ಸದ್ಯ ರಾಜ್ಯದಲ್ಲಿ HSRP number plate ನಿಯಮ ಕಡ್ಡಾಯವಾಗಿರುವುದು ನಿಮಗೆಲ್ಲ ತಿಳಿದಿರುವ ವಿಚಾರವಾಗಿದೆ. ಏಪ್ರಿಲ್ 1, 2019ಕ್ಕಿಂತ ಮೊದಲು ನೋಂದಾವಣಿಯಾದ ಎಲ್ಲ ವಾಹನಗಳಿಗೆ HSRP number plate ಕಡ್ಡಾಯವಾಗಿದ್ದು, 2019ರ ನಂತರ ನೋಂದಾವಣಿಯಾದ ವಾಹನಗಳಿಗೆ HSRP number plate ಕಡ್ಡಾಯವಾಗಿರುವುದಿಲ್ಲ. 2019ಕ್ಕೂ ಮೊದಲು ನೋಂದಾವಣಿಯಾದ ವಾಹನಗಳಿಗೆ HSRP number ಪ್ಲೇಟನ್ನು ಕಡ್ಡಾಯಗೊಳಿಸಿರುವ ರಾಜ್ಯ ಸರ್ಕಾರ ಈಗಾಗಲೇ ಹಲವು ಗಡುವುಗಳನ್ನು ನೀಡಿದ್ದು, ಈಗ ಮೇ 31 HSRP number plate ಅಳವಡಿಸಿಕೊಳ್ಳಲು ಕೊನೆಯ ದಿನಾಂಕವಾಗಿರುತ್ತದೆ. HSRP number plate ವಿಷಯವಾಗಿ ಈಗಾಗಲೇ ರಾಜ್ಯ ಸರ್ಕಾರ ಹಲವು ಆದೇಶಗಳನ್ನು ಹೊರಡಿಸಿದ್ದು, ಈಗ ಇನ್ನೊಂದು ಆದೇಶವನ್ನು ಹೊರಡಿಸಿದ್ದು, HSRP number plate ಹಾಕಿಸಿಕೊಳ್ಳದ ವಾಹನಗಳ ಮಾಲೀಕರು ಈ ಮಾಹಿತಿಯನ್ನು ತಿಳಿದುಕೊಳ್ಳುವುದು ಬಹಳ ಅವಶ್ಯಕವಾಗಿದೆ. ಹಾಗಾದರೆ HSRP number plate ವಿಷಯವಾಗಿ ರಾಜ್ಯ ಸರ್ಕಾರ ಹೊರಡಿಸಿರುವ ಇನ್ನೊಂದು ಆದೇಶ ಏನು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವೀಗ ತಿಳಿಯೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ರಾಜ್ಯದಲ್ಲಿ 2019 ಏಪ್ರಿಲ್ 1ರ ಮೊದಲು ನೋಂದಾವಣಿಯಾಗಿರುವ ವಾಹನಗಳ ಮಾಲೀಕರು HSRP number plate ಅಳವಡಿಕೆ ಮಾಡುವುದು ಬಹಳ ಅಗತ್ಯವಾಗಿದೆ. 2019 ಏಪ್ರಿಲ್ 1ಕ್ಕಿಂತ ಮೊದಲು ನೋಂದಾವಣಿಯಾದ ವಾಹನಗಳು ನಿಗದಿಪಡಿಸಿದ ಸಮಯದ ಒಳಗೆ HSRP number plate ಅಳವಡಿಸಿಕೊಳ್ಳುವುದು ಬಹಳ ಅಗತ್ಯವೆಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈಗಾಗಲೇ ಆದೇಶವನ್ನು ಹೊರಡಿಸಿದೆ. ರಾಜ್ಯದಲ್ಲಿ ನಕಲಿ ವಾಹನಗಳು ಮತ್ತು ವಾಹನಗಳ ಕಳ್ಳತನ ಹೆಚ್ಚಾಗಿರುವುದರಿಂದ ರಾಜ್ಯ ಸರ್ಕಾರ HSRP number ಪ್ಲೇಟನ್ನು ಕಡ್ಡಾಯಗೊಳಿಸಿದ್ದು, HSRP number ಪ್ಲೇಟ್ನಿಂದ ವಾಹನಗಳ ಕಳ್ಳತನ ಮತ್ತು ವಾಹನಗಳ ನಕಲಿತನವನ್ನು ತಡೆಗಟ್ಟಬಹುದಾಗಿದೆ. ದೇಶದಲ್ಲಿ 2019ರ ಹಿಂದಿನ ವರ್ಷದಿಂದ ಸುಮಾರು 1.70 ಕೋಟಿ ವಾಹನಗಳು ನೋಂದಾವಣಿಯಾಗಿದೆ ಎಂದು ಸಾರಿಗೆ ಇಲಾಖೆಯಿಂದ ತಿಳಿದು ಬಂದಿದೆ. ಇಷ್ಟು ವಾಹನಗಳು ಇನ್ನೂ ಕೂಡ HSRP number ಪ್ಲೇಟನ್ನು ಅಳವಡಿಕೆ ಮಾಡಿಕೊಂಡಿಲ್ಲ. ಈ ನಿಟ್ಟಿನಲ್ಲಿ ರಾಜ್ಯ ಸಾರಿಗೆ ಇಲಾಖೆಯು ಫೆಬ್ರವರಿಯಿಂದ ಮತ್ತೆ 3 ತಿಂಗಳುಗಳ ಗಡುವನ್ನು ವಿಸ್ತರಣೆ ಮಾಡಿತ್ತು. ಆದರೂ ಕೂಡ HSRP number ಪ್ಲೇಟನ್ನು ಹೆಚ್ಚಿನ ಸಂಖ್ಯೆಯ ವಾಹನಗಳು ಅಳವಡಿಸಿಕೊಳ್ಳದ ಕಾರಣ ರಾಜ್ಯ ಸರ್ಕಾರ ಇನ್ನೊಂದು ಆದೇಶವನ್ನು ಹೊರಡಿಸಿದೆ. HSRP number plate ಅಳವಡಿಸಿಕೊಳ್ಳಲು ಮತ್ತೆ ಗಡುವನ್ನು ವಿಸ್ತರಣೆ ಮಾಡುವುದಿಲ್ಲ ಎಂದು ಸ್ಪಷ್ಟನೆಯನ್ನು ನೀಡಿರುವ ರಾಜ್ಯ ಸರ್ಕಾರ HSRP number plate ಅಳವಡಿಸಿಕೊಳ್ಳದ ವಾಹನಗಳಿಗೆ ದಂಡವನ್ನು ವಿಧಿಸಲು ಮುಂದಾಗಿದೆ. ಹಾಗಾದರೆ HSRP number plate ಹಾಕಿಸಿಕೊಳ್ಳದ ವಾಹನಗಳಿಗೆ ಜೂನ್ 1ರಿಂದ ಎಷ್ಟು ದಂಡವನ್ನು ವಿಧಿಸಲಾಗುತ್ತದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ನಾವೀಗ ತಿಳಿಯೋಣ. ಜೂನ್ 1ರಿಂದ ಎಲ್ಲ ವಾಹನಗಳಿಗೆ HSRP number plate ನಿಯಮ ಅನ್ವಯವಾಗಲಿದೆ. HSRP ನೋಂದಣಿ ಫಲಕಗಳು ಹೆಚ್ಚು ಸುರಕ್ಷಿತವಾಗಿರುತ್ತದೆ ಮತ್ತು ಅವುಗಳನ್ನು ಬದಲಾಯಿಸಲು ಅಥವಾ ತಿದ್ದಲು ಸಾಧ್ಯವಾಗದ ಕಾರಣ ವಾಹನಗಳ ಮಾಲೀಕರು ತಮ್ಮ ವಾಹನಗಳಿಗೆ HSRP number plate ಅಳವಡಿಸಿದರೆ ಹೆಚ್ಚು ಅನುಕೂಲವಾಗಲಿದೆ. ಜೂನ್ 1ನೇ ತಾರೀಕಿನಿಂದ HSRP number plate ಇಲ್ಲದ ವಾಹನಗಳು ರಸ್ತೆಗಿಳಿದರೆ 500 ರೂಪಾಯಿಯಿಂದ 1000 ರೂಪಾಯಿವರೆಗೆ ದಂಡವನ್ನು ವಿಧಿಸಲು ರಾಜ್ಯ ಸರ್ಕಾರ ತೀರ್ಮಾನವನ್ನು ಮಾಡಿದೆ. HSRP number plate ಇಲ್ಲದೆ ವಾಹನಗಳನ್ನು ರಸ್ತೆಗಿಳಿಸುವ ಮುನ್ನ ದಂಡದ ಬಗ್ಗೆ ಯೋಚಿಸುವುದು ಬಹಳ ಉತ್ತಮ. ಮೇ 31, 2024ರವರೆಗೆ ವಾಹನಗಳ ಮಾಲೀಕರಿಗೆ HSRP number ಪ್ಲೇಟನ್ನು ಅಳವಡಿಸಿಕೊಳ್ಳಲು ಸಮಯಾವಕಾಶವನ್ನು ನೀಡಲಾಗಿದೆ. ಆದಷ್ಟು ಬೇಗ ನಿಮ್ಮ ವಾಹನಗಳಿಗೆ HSRP number ಪ್ಲೇಟನ್ನು ಅಳವಡಿಸಿಕೊಳ್ಳುವುದರ ಮೂಲಕ ದಂಡದಿಂದ ತಪ್ಪಿಸಿಕೊಳ್ಳಬಹುದಾಗಿದೆ. ಜೂನ್ 1ರಿಂದ HSRP number plate ಇಲ್ಲದ ವಾಹನಗಳು ರಸ್ತೆಗಿಳಿದರೆ ಸಾರಿಗೆ ಇಲಾಖೆಯ ಅಧಿಕಾರಿಗಳು ದಂಡ ವಿಧಿಸುವುದು ಖಚಿತ.